ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ತಮ್ಮೆಲ್ರಿಗೂ ಭಾಳ ತುಂಬ ಮುಖ್ಯವಾದ ಸ್ಥಳಕ್ಕೆ ನಾನು ಇವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ಎಲ್ಲಿ ಅಂದರೆ ತುಮಕೂರು ಜಿಲ್ಲೆ ಹೆಬ್ಬೂರು ಹೋಬಳಿ ಚಿಕ್ಕಣ್ಣ ಸ್ವಾಮಿ ಕ್ಷೇತ್ರ. ಇದು ಭಾಳ ಪ್ರಸಿದ್ಧವಾದ ಅಂದರೆ ಐತಿಹಾಸಿಕವಾದ ಐನೂರು ವರ್ಷ ಇತಿಹಾಸ ಉಳ್ಳಂಥ ಸ್ಥಳ. ಈ ಸ್ಥಳ ನೋಡೋಕ್ಕೆ ಹಳ್ಳಿ ಥರ ಇದೆ, ಆದರೆ ಇಲ್ಲಿ ಭಾಳ ಪವರ್ಫುಲ್ ಗಾಡ್ ಅಂದರೆ ಚಿಕ್ಕಣ್ಣ ಸ್ವಾಮಿ ಅಂತಾರೆ. ಚಿಕ್ಕಣ್ಣ ಸ್ವಾಮಿ ಅಂದರೆ ಎಷ್ಟೋ ಜನ ದೊಡ್ಡ ದೊಡ್ಡ ಶ್ರೀಮಂತರುಗಳು, ದೊಡ್ಡ ದೊಡ್ಡ ರಾಜಕಾರಣಿಗಳು ಇಲ್ಲಿ ಬಂದು ಹೋಗ್ತಾರೆ. ಏಕೆಂದರೆ ಇಲ್ಲಿ ನ್ಯಾಯ, ನೀತಿ, ಧರ್ಮ. ಈ ಸ್ವಾಮಿಯು ಕಳ್ಳಂಬೆಳ್ಳದಿಂದ ಬಂದಂತಹ ಮಹಾನ್ ಭಾವರು. ಇವರು ಒಲಿದ್ರೆ ಭಾಳ ದೊಡ್ಡ ಶ್ರೀಮಂತ ಆಗ್ಬೋದು, ಶ್ರೀಮಂತ ಬಡವನಾಗ್ಬೋದು. ಆದರೆ ಮಾತು ಮಾತೆ ಮಾತೆ ಇಲ್ಲಿ ಮುಖ್ಯ. ಇಲ್ಲಿ ಯಾವುದೇ ಹಣ ಅಥವಾ ಆಮಿಷ ಯಾವುದೂ ಇಲ್ಲ. ಇಲ್ಲೇನಿದ್ರು ಒಂದು ರೂಪಾಯಿ, ಹನ್ನೊಂದು ರೂಪಾಯಿ, ಐದು ರೂಪಾಯಿ, ಹೀಗೆ ಹಣದಿಂದಲಷ್ಟಲ್ಲೇ ನಿಮ್ಮ ಕೆಲಸಗಳಾಗ್ತವೆ. ಇಂಥ ಜಾಗ ಇತಿಹಾಸದಲ್ಲಿ ಎಲ್ಲಾದರೂ ನೋಡಿದ್ದೀರಾ? ಇನ್ನೊಂದು ಮುಖ್ಯವಾಗಿ ಅಂದರೆ ಇಲ್ಲಿ ಯಾವುದೇ ಕಾರಣದಿಂದ ದೇವಸ್ಥಾನ ಕಟ್ಟಿಲ್ಲ. ಯಾಕೆಂದರೆ ಈ ಸ್ವಾಮಿಗೆ ದೇವಸ್ಥಾನ ಇಲ್ಲ. ನೋಡಿ, ಇಲ್ಲಿ ಬಸವಣ್ಣ ಎಷ್ಟು ಬಹಳ ಸ್ವಾಮಿಯ ಪಕ್ಕದಲ್ಲೇ ನಿಂತಿದ್ದಾರೆ. ಈ ಬಸವಣ್ಣ ಬಹಳ ಮುಖ್ಯವಾದ್ದು. ಎಲ್ಲೇ ಏನೇ ಕೆಲಸ ಆಗ್ಬೇಕಂದ್ರೂ ಬಸವಣ್ಣ ಮುಂದೆ ಹೋಗ್ಬೇಕು, ಹಿಂದೆ ಸ್ವಾಮಿ ಬರಬೇಕು. ಇಲ್ಲಿ ಬಹಳ ಮುಖ್ಯವಾದ್ದು ಕಣ್ರಿ. ಇನ್ನು ಇಲ್ಲಿ ಇತಿಹಾಸ ಹೇಳಕ್ಕೆ ಸಾಧ್ಯ, ಯಾಕೆಂದರೆ ನಾವು ಹೇಳಕ್ಕಾಗಲ್ಲ. ಇಲ್ಲಿ ಜಾತ್ರೆ ಅಂತೂ ಭರ್ಜರಿಯಾಗಿ ನಡೀತಾ ಇತ್ತು. ಜಾತ್ರೆನಲ್ಲಿ ಏನಿಲ್ಲ ಅಂತ ಅನ್ನಂಗಿಲ್ಲ. ಪ್ರತಿಯೊಂದು ಪ್ರತಿಯೊಂದು ಆಟಗಳು ಆಡೋಂಥ ಮಕ್ಕಳ ಆಟ ಅಂಥದ್ದು ಇಲ್ಲ ಇಲ್ಲಿ. ಆದರೆ ಇಲ್ಲಿ ಸ್ವಾಮಿಯ ದೇವಸ್ಥಾನ ಇವತ್ತಿಗೂ ದೊಡ್ಡ ದೇವಸ್ಥಾನ ಕಟ್ಟಕ್ಕಾಗಿಲ್ಲ. ಏಕೆಂದರೆ ಸ್ವಾಮಿಗೆ ಅದೆಲ್ಲ ಇಷ್ಟ ಇಲ್ಲ. ಬರೋ ಭಕ್ತರಿಗೆ ಕಷ್ಟ ಹೊಡಿಬೇಕೆ ಹೊರತು ನನಗೆ ದೇವಸ್ಥಾನ ಬೇಡ ಅಂತ ಹೇಳಿ ಇದ್ದಾರೆ.
ಜಾತ್ರೆ ನೋಡೋಕ್ಕೆ ಮಾತ್ರ ಭಾಳ ಪ್ರಸಿದ್ಧವಾಗಿತ್ತು, ಜನಜಂಗುಳಿ ಜಾಸ್ತಿ ಇದ್ದು. ಆದರೆ ಸ್ವಾಮಿ ದರ್ಶನ ಮಾಡೋಕ್ಕೆ ಜನವೋ ಜನ. ಅದರಲ್ಲಿ ನಾನು ಇದ್ದೆ ಕಣ್ರಿ. ನೋಡಿ, ಇಲ್ಲಿ ಸ್ವಾಮಿ ಯಾವ ರೀತಿ ಇದ್ದಾರೆ ಅಂದರೆ, ಅವರು ಯಾವುದೇ ದೇವಸ್ಥಾನ ಕಟ್ಟಿಸ್ಕೊಂಡಿಲ್ಲ. ಕೋಟಿ ಕೋಟಿ ಹಣ ಬೇಡ, ನನಗೆ ದೇವಸ್ಥಾನ ಬೇಡ, ನಾನು ಹಿಂಗೆ ಗುಬ್ಬದಲ್ಲೇ ಇರ್ತೀನಿ ಅಂತೇಳಿ ಸ್ವಾಮಿ ಗುಬ್ಬದಲ್ಲೇ ಇದ್ದಾರೆ. ಇದು ಇತಿಹಾಸದಲ್ಲಿ ಎಲ್ಲಾದರೂ ನೋಡಿದ್ದೀರಾ? ಇವತ್ತು ಎಂಥ ಇದು ಅಂದರೂ ದೇವಸ್ಥಾನ ದೊಡ್ಡ ದೊಡ್ಡದಾಗಿ ಕಟ್ತಾರೆ ಕಣ್ರಿ. ಆದರೆ ಇಲ್ಲಿ ಯಾವುದೇ ದೇವಸ್ಥಾನ ಕಟ್ಟಿಲ್ಲ. ಸ್ವಾಮಿ ಇವತ್ತೂ ಗುಬ್ಬದಲ್ಲೇ ಇದ್ಕೊಂಡು ದೊಡ್ಡ ದೊಡ್ಡ ಶ್ರೀಮಂತರ ಎಂಥ ಕಾಯಿಲೆ ಕೆಲಸಗಳಿದ್ರು ಮಾಟ ಮಂತ್ರ ಶೂನ್ಯ ಹೀಗೆ ಏನೇ ಇದ್ರೂ ಕಳೆದು ಬಿಡ್ತಾರೆ. ಆದರೆ ಇಲ್ಲಿ ಶಕುನ ಅನ್ನೋದು ಭಾಳ ಮುಖ್ಯ. ಇಲ್ಲಿ ಸ್ವಾಮಿ ಜಾತ್ರೆಯಲ್ಲಿ ಪಾಪಣ್ಣನವರು ಇಲ್ಲಿ ಪ್ರಧಾನ ಅರ್ಚಕರು. ಇವರಿಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳು. ನೋಡಿ, ಊಟ ತಾಲಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡಿದರು. ಇಲ್ಲಿ ಮಕ್ಕಳಂತೂ ಭಾಳ ಖುಷಿಯೋ ಖುಷಿ. ಯಾಕೆಂದರೆ ಈ ಸ್ವಾಮಿಗೆ ಮಕ್ಕಳು ಅಂದರೆ ಭಾಳ ಇಷ್ಟ. ಇವರ ಆಟ ನೋಡಿ, ಸ್ವಾಮಿ ಇಲ್ಲಿ ಮರೆ ಹಾಕ್ತಾರೆ. ಅಂದರೆ ಎಂಥ ಕಷ್ಟ ಇರಲಿ, ಏನೇ ಮಾಟ ಮಂತ್ರ ಇರಲಿ, ಪ್ರತಿಯೊಂದೂ ಕೇಳ್ಕೊಳ್ಳೋದು. ಎಂಥ ದೇವ ಪೀಡೆ ಇದ್ರೂ ಕ್ಷಣಾರ್ಧದಲ್ಲಿ ಸ್ವಾಮಿ ಮನಸ್ಸು ಮಾಡಿದ್ರೆ, ಒಂದು ಹೆಜ್ಜೆ ಮುಂದೆ ಇಟ್ಟಂದರೆ ಅವರ ಕಷ್ಟ ನಿವಾರಣೆ ಆಯಿತು ಅಂತ. ನೋಡಿದ್ರಲ್ಲ ಈ ಸ್ವಾಮಿಯ ಪವರ್ ಏನಂತೇಳಿ. ಇವ್ರಿಗೆ ನಮ್ಮ ಮಾಧ್ಯಮದ ವತಿಯಿಂದ ದೊಡ್ಡ ನಮಸ್ಕಾರಗಳು. ಯಾಕೆಂದರೆ ಇವ್ರನ್ನ ನಾವು ಹೊಗಳಕ್ಕೆ ಆಗಲ್ಲ. ಅವರ ಶಕ್ತಿ ಪವಾಡ ಇಡೀ ಜಗತ್ತಿಗೆ ಗೊತ್ತು. ಜಗತ್ತಿನಲ್ಲಿ ಚಿಕ್ಕಣ್ಣ ಸ್ವಾಮಿ ಹೆಬ್ಬೂರು ಅಂದರೆ ಎಲ್ಲ ಭಯ ಬೀಳ್ತಾ ಇರ್ತಾರೆ. ಯಾಕೆಂದರೆ ಇವನು ಒಲಿದ್ರೆ ಮನೆ ಉದ್ಧಾರ, ಇಲ್ಲ ಮುನಿದ್ರೆ ಮನೆ ಮನೆಯೇ ಸರ್ವನಾಶ. ಇವ್ರ ಹತ್ರ ನ್ಯಾಯ ನೀತಿ ಧರ್ಮ ಅಂತ ಮಾತ್ರನೇ ಉಳಿದಿರೋದು. ಅದಕ್ಕೆ ಇವ್ರನ್ನ ಧರ್ಮದ ಅಧಿಕಾರಿ ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಜನಗಳು ತಮ್ಮ ತಮ್ಮ ಕಷ್ಟನ ಕೇಳೋಕ್ಕೋಸ್ಕರ ಇಲ್ಲಿ ಬೆಳಿಗ್ಗೆಯಿಂದಲೇ ಬಂದು ಎಲ್ಲ ಜಾಗ ಹಿಡ್ಕೊಂಡು ಮಲಗಿರ್ತಾರೆ. ಆದರೆ ಸ್ವಾಮಿ ಎತ್ತದೆ ತಡ ಎಲ್ಲ ಸುಮಾರು ಸಾವಿರಾರು ಜನ ಸ್ವಾಮಿನ ಕೇಳೋಕ್ಕೋಸ್ಕರ, ಅಪ್ಪಣೆ ಕೇಳೋಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಸ್ವಾಮಿ ಎದ್ದೇಳ್ತಿದ್ದಂಗೆ ಸಾಲು ಸಾಲಾಗಿ ಬಂದು ತಮ್ಮ ತಮ್ಮ ಕಷ್ಟನ ಕೇಳ್ಕೊತಾರೆ. ಸ್ವಾಮಿ ಒಪ್ಕೊಂಡು ಮಾಡಿಕೊಡ್ತೀನಿ ಅಂದರೆ ಮುಂದೆ ಬರ್ತಾನೆ, ಇಲ್ಲ ಅಂದರೆ ಒಂದು ಹೆಜ್ಜೆನೂ ಹಿಂದೆ ಬರೋದಿಲ್ಲ. ಆದರೆ ನಿಜವಾಗೂ ಇಂಥ ಪವಾಡ ಎಲ್ಲೂ ಇಲ್ಲ. ನೋಡಿ, ಸ್ವಾಮಿ ಇಲ್ಲಿ ಅರೆ ವಾದ್ಯದಕ್ಕೆ ಕುಣಿದು ಕುಪ್ಪಳಿಸಿ ನಲಿದು ಬರ್ತಾರೆ. ಅರೆ ವಾದ್ಯ ಕೇಳಿದ್ರೆ ಅವ್ರಿಗೆ ಎಷ್ಟು ಆನಂದ ಅಂದರೆ, ಅರೆ ವಾದ್ಯದ ಮುಂದೆ ಏನು ಕೆಲಸ ಬೇಕಾದ್ರೂ ಮಾಡ್ತಾರೆ. ಅರೆ ವಾದ್ಯ ಇಲ್ಲ ಅಂದರೆ ಏನೂ ನಡೆಯಲ್ಲ. ಈ ಸ್ವಾಮಿಗೆ ವಾದ್ಯಗೋಷ್ಠಿ ಅಂದರೆ ಭಾಳ ಮುಖ್ಯ. ಅವ್ರಿಗೆ ನಾವು ಯಾವ ರೀತಿ ಹೊಗಳಕ್ಕಾಗಲ್ಲ, ಏಕೆಂದರೆ ಚಿಕ್ಕಣ್ಣಪ್ಪ ಅಂದರೆ ಎಲ್ಲರಿಗೂ ಗೊತ್ತು. ಈ ಜಾಗದ ಧರ್ಮದರ್ಶಿಗಳಾದ ಪಾಪಣ್ಣ ಸ್ವಾಮಿಯವರಿಗೆ, ಅವರ ಕುಟುಂಬದವರಿಗೆ, ಆ ಸ್ವಾಮಿಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳು. ಈ ವಿಡಿಯೋ ನೋಡಿ, ಶೇರ್ ಮಾಡಿ, ಬೆಳೆಸಿ, ನಿಮ್ಮ ಆಶೀರ್ವಾದ ಇರಲಿ.